ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ದಿನ ಎಲ್ಲರೂ ಕೂಡ ಸ್ಕಂದ ಷಷ್ಠಿ ಪೂಜೆನ ಮಾಡ್ಕೊಂಡಿರ್ತೀರ, ಉಪವಾಸ ಇರುವಂಥವ್ರು ಕೂಡ ಉಪವಾಸವನ್ನು ಮಾಡ್ಕೊಂಡಿರ್ತೀರ. ಹಾಗೆ ಈ ದಿನ ಪೂರ್ತಿ ಉಪವಾಸವಿದ್ದು ರಾತ್ರಿ ಏನಾದರೂ ಫಲಹಾರ ಆ ರೀತಿ ತಗೊಳ್ಳೋ ಥರ ಇರೋರಿಗೆ ಈ ವಿಡಿಯೋ ಅಂತೂ ತುಂಬಾ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನಗೆ ತಿಳಿದಿರುವ ಹಾಗೆ ನಾನು ಮಾಡ್ಕೊಂಡು ಬಂದಿರುವ ಈ ಒಂದು ಅಭ್ಯಾಸನ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಈ ವಿಧಾನ ಏನು ಅಂತ ತಿಳ್ಕೊಳ್ಳೋಣ. ದಿನ ನನಗೆ ಒಬ್ಬರು ವೀವರ್ಸ್ ಒಬ್ಬರು ಕೇಳಿದ್ರು ಒಂದು ಪ್ರಶ್ನೆನ, ಅಭಿಷೇಕವನ್ನು ಮಾಡುವಾಗ ಹಾಲಿಗೆ ಅರಿಶಿನ ಹಾಕ್ಕೊಂಡು ಮಾಡಿದ್ರೆ ತಪ್ಪಾಗುತ್ತಾ ಅಂತ. ಇದರ ಒಂದಿಷ್ಟು ವಿಚಾರನ ಅಭಿಷೇಕದ ಬಗ್ಗೆನೂ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೀವರ್ಸ್ ಅನ್ನೋದಕ್ಕಿಂತ ಸ್ನೇಹಿತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವು ಯಾರನ್ನೇ ಆಗಲಿ ನೋಡಿದ ತಕ್ಷಣ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತೀವಿ ಅಲ್ವಾ? ಯಾರೂ ಕೂಡ ಡೈರೆಕ್ಟಾಗಿ ನಮ್ಮ ನಮ್ಮ ವಿಷಯದ ಬಗ್ಗೆ ಮಾತಾಡೋದಿಲ್ಲ. ಅದೇ ರೀತಿಯೇ ಇವರು ಕೂಡ ಹೇಗಿದ್ದೀರಾ ನೀವು, ಚೆನ್ನಾಗಿದ್ದೀರಾ ಅಂತ ಕೇಳಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಈ ವಿಡಿಯೋನ ನೀವು ಕೂಡ ನೋಡ್ತಾ ಇದ್ದರೆ ನಿಮಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಮ್ಮ ಒಂದು ಕೆಲಸವನ್ನು ಗುರುತಿಸಿ ಒಂದು ಒಳ್ಳೆ ರೀತಿಲಿ ಮಾತಾಡೋದಿದೆಯಲ್ಲ, ಅದು ಎಲ್ರಿಗೂ ಕೂಡ ಬರೋದಿಲ್ಲ. ತುಂಬ ಜನ ಒಬ್ರಿಗೆ ನೋವಾಗೋ ರೀತಿಲಿ ಮಾತಾಡೋದು, ಕಮೆಂಟ್ಗಳನ್ನ ಮಾಡೋದು, ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಇವರು ನಮ್ಮ ಶ್ರಮ ಅಂತ ಏನು ಹೇಳ್ತೀವಿ ಅದನ್ನು ಗುರುತಿಸಿ ಮಾತಾಡೋದು ಮಾತಿದೆಯಲ್ಲ, ಅದು ಎಲ್ರಿಗೂ ಕೂಡ ಬರೋದಿಲ್ಲ. ನೀವು ಕೂಡ ಇನ್ಫಾರ್ಮೇಷನ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ತುಂಬಾ ಖುಷಿಯಾಯಿತು. ಈ ವಿಡಿಯೋ ನೀವು ಕೂಡ ನೋಡ್ತಾ ಇದ್ದರೆ ನಿಮಗೆ ಒಂದು thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಇವಾಗ ಇವತ್ತಿನ ವಿಡಿಯೋದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮನೆ ಹತ್ತಿರ ನಾಗರಕಲ್ಲು ಇಲ್ಲ ಅನ್ನೋರು ಅಥವಾ ದೇವಸ್ಥಾನ ಕೂಡ ಇಲ್ಲ ಅನ್ನೋರು ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ಅಂದರೆ, ಈ ದಿನ ಉಪವಾಸವಿದ್ದು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಏನೇ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಒಂದು ವರ್ಷ ಷಷ್ಠಿ ಪೂಜೆ ಮಾಡುವಂಥ ಫಲ ನಮಗೆ ಸಿಗುತ್ತೆ. ಕೆಲವ್ರ ಮನೆಯಲ್ಲಿ ಬೆಳ್ಳಿ ನಾಗರು, ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇದ್ದರೆ ಪೂಜೆ ಮಾಡ್ತಾ ಇರ್ತಾರೆ. ಮಂಗಳವಾರ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲು ತೊಳೆದು ರಂಗೋಲಿ ಹಾಕಿ ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆನ ಉಟ್ಕೊಂಡು ಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ಆದಷ್ಟು ಈ ಥರ ಎಲ್ಲ ಪೂಜೆಗಳನ್ನ ನಾವು ಮಾಡಬೇಕಾದ್ರೆ ಸ್ವಲ್ಪ ಹಿಂದಿನ ದಿನವೇ ಸ್ವಲ್ಪ ತಯಾರಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ನೀವೇನಾದರೂ ಅಭಿಷೇಕ ಮಾಡ್ತೀರಾ ಅಂತ ಅಂದರೆ ಒಂದು ತಟ್ಟೆಯಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಇಬ್ಬರನ್ನೂ ಕೂಡ ಇಟ್ಕೊಂಡು ನೀವು ಅಭಿಷೇಕವನ್ನು ಮಾಡ್ಕೋಬೇಕಾಗುತ್ತೆ. ನೀರನ್ನು 3 ಸಲ ತಗೊಳ್ಳಿ, ಶುದ್ಧೋದಕ ಸ್ನಾನ ಮಾಡಿಸಿ ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಸ್ಪೂನಿಂದ 3 ಸಲ ನೀರನ್ನು ಹಾಕ್ಕೊಳ್ಳಿ. ಮೊದಲು ಗಣೇಶನಿಗೆ ಹಾಕೋಬೇಕು. ಆ ನೀರನ್ನು ಹಾಕುವಾಗ ಓಂ ಗಂ ಗಣಪತಿಯೇ ನಮಃ ಅಂತ 3 ಸಾಲಿ ಹೇಳ್ಕೊಂಬಿಟ್ಟು ಗಣಪತಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸ್ಬೇಕು.
ಇದಾದ ನಂತರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ 3 ಸಲ ನೀರನ್ನು ಹಾಕಿ ಓಂ ಶರವಣ ಭವಾಯ ನಮಃ ಅಂತ 3 ಸಲ ಹೇಳ್ಕೊಳ್ಳಿ. ಇದಾದಮೇಲೆ ಹಾಲಿನಿಂದ ಅಭಿಷೇಕ ಮಾಡಬೇಕು. ಆದರೆ ಬರೀ ಹಾಲಿನಿಂದ ಅಭಿಷೇಕವನ್ನು ಮಾಡಬಾರ್ದು. ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಮಾತ್ರ ನಾನು ಹೇಳ್ತಾ ಇರೋದು. ನಾಗರಕಲ್ಲಿಗೆ ಅಭಿಷೇಕ ಮಾಡಿದ್ರೂ ಕೂಡ ಅಷ್ಟೇ, ಒಂದು ಚಿಟಿಕೆ ಅರಿಶಿನ ಅಥವಾ ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಇನ್ನು ಮನೆಯಲ್ಲೂ ಕೂಡ ಈ ರೀತಿ ಅಭಿಷೇಕ ಮಾಡಿದ್ರೂ ಕೂಡ ಅಷ್ಟೇ, ಒಂದು ಚಿಟಿಕೆ ಅರಿಶಿನ ಅಥವಾ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಅಭಿಷೇಕವನ್ನು ಮಾಡ್ಕೋಬೇಕು. ಒಂದು ತುಳಸಿ ದಳನ ಇಟ್ಟು ಊದ್ಬತ್ತಿಯಿಂದ ಬೆಳ್ಕೊಳ್ಳಿ. ಆಮೇಲೆ ನಮಸ್ಕಾರ ಮಾಡಿಕೊಂಡು ಕಣ್ಮುಚ್ಕೊಂಡು ಮನಸಾರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿನ ಮೊದಲು ಬೇಡ್ಕೊಳ್ಳಿ, ನಂತರ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನ ಬೇಡ್ಕೊಳ್ಳಿ. ಮದುವೆಗೆ ಆಗಿರ್ಬೋದು, ಸಂತಾನ ಫಲಕ್ಕೆ ಆಗಿರ್ಬೋದು, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳೇ ಆಗಿರ್ಬೋದು, ಆರೋಗ್ಯಕ್ಕೆ ಆಗಿರ್ಬೋದು, ಚರ್ಮದ ಸಮಸ್ಯೆಗೆ ಆಗಿರ್ಬೋದು, ಏನೇ ಇದ್ರೂ ಕೂಡ ಬೇಡ್ಕೊಳ್ಳಿ. ಇನ್ನು ಅಭಿಷೇಕದ ಹಾಲಿನ ಒಳಗಡೆ ತುಳಸಿಯನ್ನು ಹಾಕಿರ್ತೀವಿ ಅಲ್ವಾ, ಅದನ್ನು ತೆಗೆದು ಅದರಲ್ಲಿ ಹಾಲು ಮೆತ್ಕೊಂಡಿರುತ್ತೆ, ಅದನ್ನು ನೀವು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ತುಂಬ ಅಂದರೆ ತುಂಬ ಶ್ರೇಷ್ಠ ಇದು, ಅಂದರೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದಿದು. ನಮ್ಮ ಕಣ್ಣುಗಳೇ ಆಗಿರಲಿ, ನಮ್ಮ ದೇಹದ ನರನಾಡಿಗಳೇ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿರಬೇಕು ಅಂತ ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಆಶೀರ್ವಾದ ಅಂದರೆ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಈ ಅಭಿಷೇಕದ ಹಾಲನ್ನು ಕಣ್ಣಿನ ಮೇಲೆ ಇಟ್ಕೋಬೇಕು. ಮತ್ತು ಶುದ್ಧವಾದ ನೀರಿನಿಂದ ವಿಗ್ರಹವನ್ನು ತೊಳ್ಕೊಂಡ್ಬಿಟ್ಟು ಯಥಾ ಪ್ರಕಾರ ನೀವು ಪೂಜೆನ ಮಾಡ್ಕೊಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಗಂಧದ ಚಕ್ಕೆ ಏನಾದರೂ ಇಟ್ಕೊಂಡಿದ್ರೆ ಅದರಿಂದ ಗಂಧನ ತೆಗೆದು ಹಚ್ಚಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಮನೆಯಲ್ಲಿ ಈ ರೀತಿ ಒಂದು ಗಂಧದ ಪರಿಮಳ ಆಗಿರಲಿ, ಆ ಶಬ್ದನೇ ಆಗಿರಲಿ ಬರೋದು ತುಂಬಾ ಒಳ್ಳೆ ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ನಾವು ದುಡ್ಡು ಕೊಟ್ಟರೆ ಗಂಧದ ಪೌಡ್ರು, ಪೇಸ್ಟು ಎಲ್ಲ ಸಿಗುತ್ತೆ. ಆದರೆ ನಮ್ಮ ಕೈಯಾರೆ ತೇಯ್ದು ಹಚ್ಚೋದ್ರಿಂದ ಆ ಭಗವಂತನಿಗೆ ತುಂಬಾ ಪ್ರಿಯವಾಗುತ್ತೆ. ಸ್ವಲ್ಪನೇ ಬಂದರೂ ಕೂಡ ಪರವಾಗಿಲ್ಲ, ಅದನ್ನು ನೀವು ದೇವ್ರಿಗೆ ಆಗೋ ಥರ ಹಚ್ಕೊಳ್ಳಿ. ಎಲ್ಲರೂ ಕೂಡ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಸಮಯನ ನೋಡಿಕೊಂಡು ನೀವು ಮಾಡಿಕೊಂಡ್ರೆ ಒಳ್ಳೆಯದು. ನಮ್ಮ ಸೇವೆ ಆ ಭಗವಂತನಿಗೆ ಮುಟ್ಲೇಬೇಕು ಅನ್ನೋ ಥರ ಇದ್ದರೆ ನಾವು ಸ್ವಲ್ಪ ಶ್ರಮ ಪಡಲೇಬೇಕು ಅಂತ ನನ್ನ ಅನುಭವ. ಈ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳಿ. ನಿಮ್ಮ ಹತ್ತಿರ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇಲ್ಲ ಅಂದರೆ ಗಣೇಶ ಆದರೂ ಸರಿನೇ, ಅಥವಾ ವಿಷ್ಣು ಆದರೂ ಸರಿನೇ, ಅಥವಾ ಶಿವ ಆದರೂ ಸರಿನೇ, ಈ ಮೂರು ದೇವರ ವಿಗ್ರಹ ಇದ್ದರೂ ಕೂಡ ನೀವು ಅಭಿಷೇಕನ ಮಾಡ್ಕೋಬೋದು. ಯಾಕೆಂದರೆ ಈ ಮೂರು ದೇವರುಗಳ ಹತ್ತಿರ ಕೂಡ ಸರ್ಪಗಳಿರುತ್ತೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗಣೇಶನ ಹೊಟ್ಟೆನಲ್ಲಿ ಸರ್ಪ ಇರುತ್ತೆ, ಹಾಗೆ ಶಿವನ ಕೊರಳಲ್ಲೂ ಕೂಡ ಸರ್ಪ ಇರುತ್ತೆ, ಹಾಗೆ ವಿಷ್ಣು ವಾಸುಕಿ ಮೇಲೇ ಮಲಗಿರುವಂಥದ್ದು ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಬೆಳ್ಳಿ ನಾಗರು ಆ ಥರ ಏನಾದರೂ ಇಟ್ಕೊಂಡಿದ್ರು ಕೂಡ ನೀವು ಅದನ್ನೇ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು, ಅಂದರೆ ಅಭಿಷೇಕವನ್ನು ಮಾಡ್ಕೋಬೋದು.
ಸಂತಾನ ಫಲಕ್ಕೆ, ಮದುವೆ ವಿಳಂಬ ಆಗ್ತಾ ಇದೆ ಅಂತ ಅನ್ನೋರು, ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಇಲ್ಲ ಅಂತ ಅಂದರೆ, ಹಣಕಾಸಿನ ಸಮಸ್ಯೆ ಆಗಿರಲಿ, ನಿಮ್ಮ ನಿಮ್ಮ ಸಮಸ್ಯೆ ಆ ಭಗವಂತನ ಹತ್ತಿರ ಹೇಳ್ಕೊಳ್ಳಿ. ಇನ್ನು ಮದುವೆ ವಿಳಂಬ ಆಗ್ತಾ ಇದ್ರೆ ಅಂದರೆ ಷಷ್ಠಿ ದಿವಸ ಈ ಒಂದು ಪರಿಹಾರನ ಮಾಡ್ಕೋಬೋದು. ಒಂದು ಅರ್ಧ ಕೆ ಜಿಯಷ್ಟು ತೊಗರಿ ಬೇಳೆನ ತಗೊಳ್ಳಿ. ಇದನ್ನು ಕೆಂಪು ಬಟ್ಟೆನಲ್ಲಿ ಕಟ್ಟಿಟ್ಬಿಟ್ಟು ಪೂಜೆನ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ ಹೇಳ್ಕೊಂಡು ಕಟ್ಟಿ ಇಡಬೇಕು. ಅದಕ್ಕೂ ಕೂಡ ಅರಿಶಿನ, ಕುಂಕುಮ, ಹೂನ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಇನ್ನು ನೈವೇದ್ಯಕ್ಕೆ ಷಷ್ಠಿ ದಿವಸ ಒಂದು ಗ್ಲಾಸ್ ಹಾಲಿಗೆ ಸ್ವಲ್ಪ ಸಕ್ಕರೆನ ಹಾಕಿಡಿ. ಇನ್ನು ಅಭಿಷೇಕ ಮಾಡಿದ ಹಾಲನ್ನು ಮನೆಯಲ್ಲಿ ಯಾರೂ ಕೂಡ ಕುಡಿಯೋದಿಲ್ಲ, ಹಾಲಂದರೆ ಯಾರೂ ಕೂಡ ಕುಡಿಯೋದಿಲ್ಲ ಅಂತ ಅಂದರೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗಿಡದ ಬುಡಕ್ಕೆ ಹಾಕಬೇಕು. ನಿಮ್ಮ ಮನೆಗಳಲ್ಲಿ ಗಿಡ ಬೆಳೆಸಿಲ್ಲ, ಗಿಡ ಇಲ್ಲ ಅಂತ ಅನ್ನೋರು ತೆಂಗಿನ ಮರ ಅಥವಾ ಬೇವಿನ ಮರದ ಬುಡಕ್ಕೂ ಕೂಡ ಹಾಕ್ಬೋದು. ಒಟ್ಟಿನಲ್ಲಿ ಒಂದು ನೆನ್ಪಿಟ್ಕೊಳ್ಳಿ, ಯಾರೂ ಕೂಡ ತುಳಿಬಾರ್ದು, ಆ ರೀತಿಲಿ ನೀವು ನೋಡ್ಕೋಬೇಕು ಅಷ್ಟೇ. ಈ ರೀತಿ ಎಲ್ಲ ನೀವು ಷಷ್ಠಿ ದಿವಸ ಪೂಜೆ ಮಾಡ್ಕೊಂಡಾದ್ಮೇಲೆ ನೀವು ಏನು ಕಟ್ಟಿಟ್ಟಿರ್ತೀರಲ್ಲ ತೊಗರಿಬೇಳೆನ, ಅದನ್ನು ಪೂಜೆ ಎಲ್ಲ ಆದಮೇಲೆ ಗಣಪತಿ ದೇವಸ್ಥಾನಕ್ಕೆ ಈ ಒಂದು ಗಂಟನ್ನು ತೊಗೊಂಡೋಗ್ಬೇಕು. ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ತೊಗೊಂಡೋದ್ರೂ ಪರವಾಗಿಲ್ಲ. ಒಟ್ಟಲ್ಲಿ ಈ ಎರಡು ದೇವರಲ್ಲಿ ಯಾವುದಾದ್ರೂ ಸರಿನೇ ನೀವು ತೊಗೊಂಡೋಗಿ ಕೊಡ್ಬೋದು. ಆದರೆ ದಕ್ಷಿಣೆ ಸಮೇತ ತೊಗೊಂಡೋಗಿ ಕೊಡಿ. 11 ರೂಪಾಯಿನೋ ಅಥವಾ 21 ರೂಪಾಯಿನೋ ಇಲ್ಲ 51 ರೂಪಾಯಿನೋ ಈ ರೀತಿ ಅದ್ರ ಮೇಲೆ ದಕ್ಷಿಣೆ ಇಟ್ಬಿಟ್ಟು ನೀವು ಅರ್ಚಕರಿಗೆ ಕೊಡಬೇಕಾಗತ್ತೆ. ನೀವೊಂದು 6 ಷಷ್ಠಿ ಈ ರೀತಿ ಮಾಡ್ತಾ ಬಂದರೆ ಈ ಷಷ್ಠಿ ವ್ರತ ಮುಗಿಯೋದ್ರೊಳಗಡೆ ಏನೇ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ. ಅಂದರೆ ಕುಜದೋಷ ಆಗಿರ್ಬೋದು, ಮತ್ತು ಮಂಗಳ ದೋಷ ಆಗಿರ್ಬೋದು, ಪಿತೃದೋಷ ಆಗಿರ್ಬೋದು, ಸರ್ಪದೋಷನೇ ಆಗಿರ್ಬೋದು, ಈ ರೀತಿ ಏನೇ ಒಂದು ದೋಷ ಇದ್ರೂ ಕೂಡ ಈ ರೀತಿ ತೊಗರಿ ಬೇಳೆನ ಕೊಡೋದ್ರಿಂದ, ಅದರಲ್ಲೂ ಷಷ್ಠಿ ದಿವಸ ಕೊಡೋದ್ರಿಂದ ಆ ದೋಷಗಳು ನಿವಾರಣೆ ಆಗ್ತಾ ಬರುತ್ತೆ. ಹಾಗಾಗಿ ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ನಾ ಆಗಲೇ ಹೇಳ್ದಂಗೆ ಅಭಿಷೇಕದ ಹಾಲನ್ನು ಮನೆಯಲ್ಲಿ ಯಾರೂ ಕೂಡ ಕುಡಿಯೋದಿಲ್ಲ. ಅಂದರೆ ಹಾಲು ಅಂದರೆ ಯಾರೂ ಕೂಡ ಕುಡಿಯೋದಿಲ್ಲ ಅಂತ ಅಂದರೆ ಅಕಸ್ಮಾತ್ ಯಾರೂ ಕುಡಿಯೋದು ಇಲ್ಲ, ಮತ್ತು ಗಿಡಗಳು ಇಲ್ಲ, ಮತ್ತು ನಿಮಗೆ ಬೇವಿನ ಮರನೂ ಸಿಕ್ಕಿಲ್ಲ, ತೆಂಗಿನ ಮರನೂ ಸಿಕ್ಕಿಲ್ಲ ಅಂತ ಅಂದರೆ ಕೊನೆಯದಾಗಿ ಹಸು ಏನಾದರೂ ಸಿಕ್ಕಿದ್ರೆ ನೀವು ಹಸುಗೂ ಕೂಡ ಕೊಡ್ಬೋದು. ಅದು ಯಾವ ರೀತಿ ಅಂದರೆ ಸ್ವಲ್ಪ ಅಕ್ಕಿನ ನೆನೆಸಿ, ಅಂದರೆ ಒಂದು ಸ್ಪೂನಷ್ಟು ತಗೊಳ್ಳಿ ಸಾಕು. ಆಮೇಲೆ ಬಾಳೆಹಣ್ಣು, ಬೆಲ್ಲ, ಒಂದು ಸ್ಪೂನ್ ತೊಗರಿಬೇಳೆ, ಸ್ವಲ್ಪ ಅವಲಕ್ಕಿ, ಅದು ಕೂಡ ಒಂದು ಸ್ಪೂನೇ ತಗೊಳ್ಳಿ. ಎಲ್ಲನೂ ಕೂಡ ಒಂದೊಂದು ಸ್ಪೂನೇ ತಗೊಳ್ಳಿ ಸಾಕು. ಏಕೆಂದರೆ ಹಸುಗಳಿಗೆ ಅನ್ನ ಅಕ್ಕಿ ಜಾಸ್ತಿ ಕೊಡೋದಿಲ್ಲ. ಈ ಹಾಲಿಗೆ ಇದೆಲ್ಲ ಸೇರಿಸ್ಬಿಡಿ, ಆಗ ಅದು ನೆನ್ಕೊಳ್ಳುತ್ತೆ. ಆದಮೇಲೆ ಅದನ್ನು ನೀವು ಮಿಕ್ಸ್ ಮಾಡ್ಕೊಂಬಿಟ್ಟು ಹಸುಗೆ ತಿನ್ನೋದಕ್ಕೆ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ಮುಕ್ಕೋಟಿ ದೇವತೆಗಳಿಗೂ ಕೊಟ್ಟಂಥ ಫಲ ನಿಮಗೆ ಸಿಗುತ್ತೆ. ಇಷ್ಟೆಲ್ಲ ಬೆಳಗ್ಗೆ ಅಭಿಷೇಕವನ್ನು ಮಾಡಿಕೊಂಡು ಪೂಜೆನ ಮಾಡಿಕೊಂಡು ಉಪವಾಸವನ್ನು ಮಾಡ್ತಾ ಇರ್ತೀರ. ಇನ್ನು ಷಷ್ಠಿ ದಿವಸ ಉಪವಾಸ ಇರುವಂಥವ್ರು ಎರಡೊತ್ತು ಉಪವಾಸ ಇದ್ರೂ ಸಾಕು, ಬೆಳಗ್ಗೆ ಮತ್ತು ರಾತ್ರಿ. ಮಧ್ಯಾಹ್ನ ಬೇಕಿದ್ರೆ ಊಟನ ಮಾಡ್ಬೋದು.
ಈ ದಿನ ಸ್ಕಂದ ಷಷ್ಠಿ ಇತ್ತು ಅಂತ ನಾನು ಇದನ್ನು ಹೇಳ್ತಾ ಇಲ್ಲ. ಪ್ರತಿ ತಿಂಗಳು ಬರುವಂಥ ಷಷ್ಠಿನಲ್ಲಿ ಈ ರೀತಿ ನೀವು ಪೂಜೆನ ಮಾಡ್ಕೊಂಡು ಹೋಗ್ಬೋದು. ಆದಷ್ಟು ಷಷ್ಠಿ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಉಪಯೋಗಿಸದೇ ಇದ್ರೆ ಒಳ್ಳೆಯದು. ನಮ್ಮ ಕಡೆ ಈ ದಿನ ಷಷ್ಠಿ ದಿನ ಕಿಚಡಿ ಮತ್ತು ಪಾಯಸವನ್ನು ಮಾಡ್ತೀವಿ. ಇದು ಷಷ್ಠಿ ದಿವಸ ಮಾಡುವಂಥದ್ದು ವಿಶೇಷ ಅಡುಗೆನೇ ಆಗಿರುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಉಪವಾಸವಿದ್ದು ಮಧ್ಯಾಹ್ನ ನೀವು ಊಟ ಮಾಡ್ಕೊಳ್ಬೋದು. ಒಂದು ಉಪವಾಸದ ಬಗ್ಗೆ ಈಗ ನಾನು ಮುಖ್ಯವಾದ ಮಾಹಿತಿನ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದರೆ, ನಾನು ಈ ಥರ ಷಷ್ಠಿ ಅಂತಲೇ ಅಲ್ಲ, ಯಾವುದೇ ಒಂದು ಉಪವಾಸ ಅಂತ ಮಾಡಿದಾಗಲೂ ಕೂಡ ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವುದೇ ಥರ ನೀರು ಕೂಡ ಕುಡಿಯೋದಿಲ್ಲ. ಆ ರೀತಿ ನಾನು ಉಪವಾಸವನ್ನು ಮಾಡೋದು. ಅದಕ್ಕೆ ನೀರಾಹಾರಿಯಾಗಿ ಉಪವಾಸ ಮಾಡೋದು ಅಂತಲೂ ಕೂಡ ಹೇಳ್ತಾರೆ. ಆ ರೀತಿ ನಾನು ಉಪವಾಸವನ್ನು ಮಾಡೋದು. ರಾತ್ರಿಗೆ ಏನಾದರೂ ಒಂದು ಫಲಹಾರನ ಮಾಡಿಕೊಂಡು ತಿನ್ಕೊತೀನಿ. ಇದೇ ರೀತಿನೇ ನಾನು ಮಾಡ್ಕೊಳ್ಳೋದು. ರಾತ್ರಿ ನಾನು ಫಲಹಾರ ತಗೊಳ್ಳೋದು ಕೂಡ ಯಾವ ರೀತಿ ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದು ತೊಟ್ಟು ನೀರು ಕುಡಿದಂಗೆ ನಾನು ಉಪವಾಸ ಮಾಡ್ತೀನಿ. ರಾತ್ರಿ ಪೂಜೆ ಎಲ್ಲ ಆದಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡಿಕೊಂಡು ಮನೆಗೆ ಬಂದಾದಮೇಲೆ ಏನಾದರೂ ಒಂದು ಫಲಹಾರನ ಮಾಡ್ಕೊತೀನಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಾ ಇರುವಂಥ ಒಂದು ಫಲಹಾರನ ಮಾಡ್ಕೊತೀನಿ. ಒಂದು ನಾನೇನು ಫಲಹಾರನ ಮಾಡ್ಕೊಂಡಿರ್ತೀನಲ್ವಾ, ಅದನ್ನು ತಿನ್ನೋವಾಗಲೂ ಕೂಡ ಅಷ್ಟೇ ನಾನು ತಟ್ಟೆಯನ್ನು ಉಪಯೋಗಿಸೋದಿಲ್ಲ. ಬರೀ ನೆಲದ ಮೇಲೆ ನಾನು ಆ ಫಲಹಾರನ ಹಾಕೊಂಡ್ಬಿಟ್ಟು ನಾನು ಊಟನ ಮಾಡ್ತೀನಿ. ಆದರೆ ಈ ರೀತಿ ಮಾಡೋದು ಕೂಡ ನಾನು ಎಲ್ಲಂದರೆ ಅಲ್ಲಿ ಕುತ್ಕೊಂಡು ಮಾಡೋದಿಲ್ಲ. ಇದು ನಾನು ತಿನ್ನುವಂಥ ಜಾಗ ಯಾವುದು ಅಂದರೆ ಅಡುಗೆ ಮನೆಯಲ್ಲೇ ನಾನು ಊಟನ ಮಾಡೋದು. ನಿಮ್ಗೆ ಇವಾಗ ಒಂದು ಡೌಟ್ ಬರ್ಬೋದು, ಅಡುಗೆ ಮನೆಯಲ್ಲಿ ನಾವು ಯಾಕೆ ಊಟ ಮಾಡಬೇಕು ಅಂತ ಅಲ್ವಾ? ನಾವು ಹೆಚ್ಚು ಅಡುಗೆ ಮನೆಯಲ್ಲಿ ಊಟ ಮಾಡೋದ್ರಿಂದ ರಾಹುದೋಷ ನಿವಾರಣೆ ಆಗುತ್ತೆ. ಇದಕ್ಕೋಸ್ಕರ ಈ ರೀತಿ ಷಷ್ಠಿ ದಿವಸ ಉಪವಾಸ ಇರೋರು ನೆಲದಲ್ಲಿ ಒಪ್ಪತ್ತು ಬಿಡೋ ಅಂಥವ್ರು, ಅಂದರೆ ನೆಲದ ಮೇಲೆ ಊಟ ಮಾಡೋ ಅಂಥವ್ರು ಕೂಡ ಅಷ್ಟೇನೆ ಅಡುಗೆ ಮನೆಯಲ್ಲಿ ಊಟ ಮಾಡೋದು ತುಂಬಾನೇ ಶುಭಕರ. ಮೊದಲು ನೀವು ಚೆನ್ನಾಗಿ ನೀರಾಕಿ ನೆಲನ ಸಾರಿಸಿ ಒರೆಸಿ ಅದ್ರ ಮೇಲೆ ಮಾಡಿರುವಂಥ ಅಡುಗೆನ ಬಳಸ್ಕೊಂಡು ಮೊದಲು 3 ತುತ್ತನ್ನ ದೇವರಿಗೆ ಅಂತ ಎತ್ತಿಟ್ಕೋಬೇಕು. ಆ ನಂತರ ಊಟವನ್ನು ಮಾಡುವಂಥದ್ದು. ನಾನು ಉಪವಾಸ ಇದ್ದಾಗಲೇ ಈ ರೀತಿ ಮಾಡ್ತೀನಿ ಅಂತ ಅಲ್ಲ, ನಾನು ಪ್ರತಿ ದಿವಸ ನಾನು ತಿನ್ನೋ ಅಂಥ ಒಂದು ತುತ್ತು ಅನ್ನ ಕೂಡ ಅಷ್ಟೇ, ಮೊದಲ ಒಂದು ತುತ್ತು ಅನ್ನ, ಆ ಮೊದಲು ತುತ್ತು ಏನಿರುತ್ತೆ ಆ ತುತ್ತನ್ನು ದೇವರಿಗೆ ಅಂತಲೇ ಅರ್ಪಿಸಿನೇ ಪ್ರತಿ ದಿನವೂ ಕೂಡ ನಾನು ಊಟವನ್ನು ಮಾಡೋದು. ನನಗೆ ತಿಳುವಳಿಕೆ ಬಂದಾಗಿಂದ, ನನಗೆ ದೇವ್ರ ಮೇಲೆ ನಂಬಿಕೆ ಭಕ್ತಿ ಬಂದಾಗಿಂದಲೂ ಕೂಡ ಅಷ್ಟೇ ನಾನು ಇದೇ ರೀತಿಯೇ ಅಭ್ಯಾಸನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ನಾನು ತಿನ್ನುವಂಥ ಪ್ರತಿ ದಿನದ ಊಟ ಏನೇ ಇರ್ಬೋದು, ಅದು ಟಿಫನ್ ಐಟಮೇ ಆಗಿರ್ಬೋದು, ಇಲ್ವಾ ಊಟದ ಐಟಮೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಮೊದಲ ತಿನ್ನುವಂಥ ಮೊದಲ ತುತ್ತು ಏನಿರುತ್ತೆ ಆ ತುತ್ತನ್ನು ನಾನು ದೇವರಿಗೆ ಅರ್ಪಿಸಿ ಆ ನಂತರ ನಾನು ಊಟವನ್ನು ಮಾಡ್ತೀನಿ. ಆದರೆ ಉಪವಾಸ ಇರುವಂಥ ದಿನ ಮಾತ್ರ ನಾನು 3 ತುತ್ತನ್ನು ದೇವರಿಗೆ ಅಂತ ಎತ್ತಿಟ್ಬಿಟ್ಟು ಆ ನಂತರ ಊಟವನ್ನು ಮಾಡುವಂಥದ್ದನ್ನ ನಾನು ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ. ಇದೇ ರೀತಿಯೇ ನಾನು ಷಷ್ಠಿ ದಿವಸ ನಾನು ಕೂಡ ಇದೇ ರೀತಿಯೇ ಮಾಡ್ತಾ ಬಂದಿದ್ದೀನಿ. ನಾನು ಷಷ್ಠಿ ದಿವಸ ಅಂತಲೇ ಅಲ್ಲ, ಶಿವರಾತ್ರಿ ಹಬ್ಬದ ದಿನವೇ ಆಗಿರ್ಬೋದು, ಅವತ್ತು ಕೂಡ ಉಪವಾಸ ಇರ್ತೀನಿ. ನೀರಾಹಾರಿಯಾಗಿಯೇ ಉಪವಾಸವನ್ನು ಮಾಡೋದು. ಮತ್ತು ಸಂಕಷ್ಟಹರ ಚತುರ್ಥಿ ಇದ್ದಾಗ, ಮತ್ತು ಕಾರ್ತಿಕ ಸೋಮವಾರ ಆ ದಿನವೂ ಕೂಡ ಅಷ್ಟೇ, ಮತ್ತು ವೈಕುಂಠ ಏಕಾದಶಿ ದಿವಸನೂ ಅಷ್ಟೇ. ಈ ರೀತಿ ದಿವಸಗಳಲ್ಲಿ ಇಂಥ ಒಳ್ಳೊಳ್ಳೆ ದಿನಗಳಲ್ಲೂ ಕೂಡ ನಾನು ಉಪವಾಸವನ್ನು ಮಾಡ್ತೀನಿ. ಆವಾಗಲೂ ಕೂಡ ಇದೇ ರೀತಿಯೇ ನಾನು ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ. ನಲ್ಲಿ ಆ ದಿನದ ಉಪವಾಸ ಅಂತ ಇದ್ದಾಗ ಅನ್ನವನ್ನು ಮಾತ್ರ ತಿನ್ನಬಾರ್ದು, ಸಾತ್ವಿಕ ಆಹಾರವನ್ನು ಮಾಡಿಕೊಂಡು ತಿನ್ನೋದು ತುಂಬಾ ಒಳ್ಳೆಯದು. ಹಾಗೆ ಷಷ್ಠಿ ದಿವಸ ಇದೇ ಥರನೇ ನೆಲದ ಮೇಲೆ ಊಟ ಮಾಡೋದು. ಇನ್ನು ಬೇರೆ ದಿನ ಉಪವಾಸ ಮಾಡಿದ್ರೂ ಅಷ್ಟೇ. ಇಲ್ಲ ನಮಗೆ ಈ ರೀತಿ ನೆಲದ ಮೇಲೆ ತಿನ್ನೋದಕ್ಕೆ ಆಗಲ್ಲ ಅಂತ ಅನ್ನೋರಿಗೆ ನೀವು ಪ್ರತಿದಿನ ಏನು ನೀವು ತಟ್ಟೆನ ಉಪಯೋಗಿಸ್ತೀರಲ್ಲ ಊಟ ಮಾಡೋದಕ್ಕೆ, ಆ ಒಂದು ದಿನ ಅಂದರೆ ನೀವು ಯಾವತ್ತು ಉಪವಾಸ ಇರ್ತೀರಲ್ಲ ಆ ದಿನ ಮಾತ್ರ ನೀವು ತಟ್ಟೆಯಲ್ಲಿ ಊಟನ ಮಾಡಬೇಡಿ. ಆದಷ್ಟು ಬಾಳೆ ಎಲೆನ ಉಪಯೋಗಿಸ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಬಾಳೆ ಎಲೆ, ಮುತುಕದ ಎಲೆಯಲ್ಲಿ ಊಟ ಮಾಡೋದು ಈ ರೀತಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನಾವು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆಯಿಂದ ಉಪವಾಸವನ್ನು ಮಾಡಿರ್ತೀವಿ, ಸ್ವಲ್ಪ ನಿಯಮದಿಂದ ಮಾಡಿದ್ರೆ ಬೇಗನೆ ಫಲ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಅದಕ್ಕೋಸ್ಕರ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಇದನ್ನು ಮಾಡಲೇಬೇಕು ಅಂತ ಏನೂ ಇಲ್ಲ, ಆದರೆ ನನ್ನ ಕಡೆಯಿಂದ ಒಂದು ಒಳ್ಳೆ ಮಾಹಿತಿ ನಿಮಗೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನೋ ಅದೇ ರೀತಿ ನಾನು ನಿಮಗೆ ತಿಳಿಸಿದ್ದೀನಿ ಅಷ್ಟೇ. ಕೂಡ ಕೆಲವರು ಹಿರಿಯರು ಏನು ಮಾಡ್ತಾರೆ, ಉಪವಾಸ ದಿನ ಅಂದರೆ ರಾತ್ರಿ ಹೊತ್ತು ಒಂದು ಗ್ಲಾಸ್ ಹಾಲು ಮತ್ತು ಯಾವುದಾದ್ರೂ ಹಣ್ಣನ್ನು ತಿಂದು ಹಾಗೆ ಮಲ್ಕೊತಾರೆ. ಈ ರೀತಿ ಕೂಡ ಉಪವಾಸವಿದ್ದು ಷಷ್ಠಿ ಪೂಜೆನ ಮಾಡ್ಕೊಳ್ಬೋದು. ಉಪವಾಸ ಮಾಡೋದಕ್ಕಾಗಲ್ಲ ಅನ್ನೋರು ಬರೀ ಇಂತಹ ದಿನಗಳಲ್ಲಿ ಅಭಿಷೇಕವನ್ನು ಮಾಡಿಕೊಂಡು ಪೂಜೆ ಮಾಡಿದ್ರು ಸಾಕು. ಇನ್ನು ನೈವೇದ್ಯಕ್ಕೆ ಹಾಲಿಗೆ ಒಂದು ಚಿಟಿಕೆ ಅರಿಶಿನ ಅಥವಾ ಚೂರು ಅಕ್ಕಿ ಹಿಟ್ಟು ಇದನ್ನು ಹಾಕ್ಬಿಟ್ಟು ನೈವೇದ್ಯವನ್ನು ಮಾಡ್ಕೋಬೋದು. ಅಥವಾ ಹಣ್ಣುಗಳು ಇದ್ದರೆ ಅದನ್ನು ಕೂಡ ಇಟ್ಟು ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಈ ದಿನ ದೇವರಿಗೆ ಅಭಿಷೇಕಕ್ಕೆ ಹಾಲು ಕೊಡೋದೇ ಆಗಿರ್ಬೋದು, ನಾಗರಕಲ್ಲಿಗೆ ಹಾಲನ್ನು ನೀವು ಎರೆಯೋದೇ ಆಗಿರ್ಬೋದು, ಅಥವಾ ಮನೆಯಲ್ಲಿ ವಿಗ್ರಹಕ್ಕೆ ಅಂದರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ಹಾಲಿನಿಂದ ಅಭಿಷೇಕ ಮಾಡೋದೇ ಆಗಿರ್ಬೋದು. ಈ ರೀತಿ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆಯದು. ನಮಗೆ ತಿಳಿದು ತಿಳಿಯದೆ ಮಾಡಿದಂತಹ ಏನೇ ತಪ್ಪುಗಳಿದ್ರೂ ಕೂಡ, ಆ ದೋಷಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗೇ ಆಗುತ್ತೆ. ಇದಿಷ್ಟು ಕೂಡ ಷಷ್ಠಿ ಪೂಜೆ ದಿನ ಯಾವ ರೀತಿ ನಾವು ಅಭಿಷೇಕವನ್ನು ಮಾಡ್ಕೋಬೇಕು, ದೋಷಗಳಿದ್ರೆ ಹೇಗೆ ಪರಿಹಾರ ಮಾಡ್ಕೋಬೇಕು, ಹಾಗೆ ರಾತ್ರಿಯ ಹೊತ್ತು ಆಹಾರನ ಯಾವ ಥರ ತಗೋಬೇಕು ಅನ್ನೋ ಒಂದು ಮಾಹಿತಿನ ನಿಮಗೆ ತಿಳಿಸಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.